ನಮಸ್ತೆ friends, welcome back to my channel Lekha Priya's multipurpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ನಾವು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಜಸ್ಟ್ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಬರೋಣ ಅಂತ ಹೊರಟ್ವಿ. ಅದರ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಶೇರ್ ಮಾಡ್ಕೊಳ್ಳೋಕ್ಕೆ, ಬಟ್ ನೆವರ್ the less ಈಗ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ, ಬಟ್ ಸಡನ್ನಾಗಿ ಪ್ಲ್ಯಾನಿಂಗ್ಸ್ ಎಲ್ಲ ಚೇಂಜ್ ಮಾಡಿಕೊಂಡು ಎಸ್ ಈ ಪ್ಲೇಸ್ಗೆ ನಾವು ಹೊರಟ್ವಿ. ನಮ್ಮ ಪ್ರಯಾಣ ಸ್ಟಾರ್ಟಾಗಿ ಜಸ್ಟ್ ರೀಚ್ ಆಗಿಬಿಟ್ವಿ. ಆಶುಗೆ ಮುಡಿ ಕೊಡಬೇಕು ಅಂತ ಈಗಾಗಲೇ ಮುಂಚೆನೇ ನಾನು ಅಂದ್ಕೊಂಡಿದ್ದೆ, ದೇವ್ರ ಹತ್ರ ಬೇಡ್ಕೊಂಡಿದ್ದೆ. ಮುಡಿ ಕೂಡ ತಕ್ಷಣ ರೀಚ್ ಆದ ತಕ್ಷಣ, ಪ್ಲೇಸಿಗೆ ರೀಚ್ ಆದ ತಕ್ಷಣ ನಾನು ಆಶು ತಕ್ಷಣ ಹೊರಟು ಮುಡಿ ಕೊಟ್ಟು ಬಂದುಬಿಟ್ವಿ. ಬೇರೆ ಯಾರಿಗೂ ಪ್ಲ್ಯಾನಿಂಗ್ ಇರಲಿಲ್ಲ ಮುಡಿ ಕೊಡಬೇಕು ಅಂತ, ನನಗೆ ಮಾತ್ರ ಅದು ನಾನು ಬೇಡ್ಕೊಂಬಿಟ್ಟಿದ್ದೆ, ಹರಕೆ ಸಲ್ಲಿಸ್ಕೊಂಡಿದ್ದೆ, ಆ ಮುಡಿ ಕೊಡ್ತೀನಿ ನನ್ನ ಮಗಂದು ಅಂತ. ಕೇಶ ಕೊಟ್ಟು ನಮ್ಮ ಮತ್ತೆ ಲಾಡ್ಜ್ಗೆ ರೀಚ್ ಆದ್ವಿ. ಸೊ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಮಂತ್ರಾಲಯದಲ್ಲಿ ಯಾರು ಸಿಕ್ಕಿದ್ದಾರೆ ನೋಡಿ.
ನಾಳೆ ಸ್ಯಾರಿ ಸಿಕ್ಕಿದ್ದಾರೆ.
तेरी बाइक ते
ಎಸ್ ನೋಡಿ, ಥಾಮಿ ಜರ ನಮ್ಮಮ್ಮ ಯಾವಾಗಲೂ ಮಾತಾಡ್ತಾನೆ ಇರ್ತಾರೆ. Hi, say hi.
Hi.
After ತುಂಬ ದಿನ ಆಯ್ತು, ಎಷ್ಟು ದಿನ ಆಯಿತು ನೀವೊಂದು?
ನಾನು November
Yes, November,
November October ಅಣ್ಣನ ಅಣ್ಣನ
October, November, December, January, three four months ಆದಮೇಲೆ ಸಿಕ್ಕಿದ್ದಾಳೆ. ಅವ್ರು ಅಲ್ಲಿಂದ ಬಂದರು, ನಾವು ಇಲ್ಲಿಂದ ಬಂದ್ವಿ.
ನಾವು ಆ್ಯಕ್ಚುಲಿ ಕೇರಳ ಹೋಗಿದ್ವಿ. ಕೇರಳದಿಂದ ಹೈದ್ರಾಬಾದ್ ಬಂದ್ವಿ.
ಕೇರಳದಿಂದ ಹೇಗೆ ಬಂದ್ವಿ? Kerala, Hyderabad and Mantralaya.
Hyderabad and ಇವರ Friend ಮನೇಲಿದ್ದು ಅಲ್ಲಿಂದ ಮತ್ತೆ Mantralaya.
So very nice to see her after so long time.
S, ನಾವು ಇನ್ನೊಬ್ಬ ತಂಗಿನೂ ಬರ್ತಾಳೆ, ಅವಳು ಬೇರೆ ರೂಮಲ್ಲಿ ಇದ್ದಾಳೆ, ರೆಡಿ ಆಗ್ತಾಳೆ.
ಹೇಗಿದೆಯಾ, ಏನು ಸಮಾಚಾರ?
ಈಗ ಸಂಜೆ ದರ್ಶನಕ್ಕೆ ಹೋಗ್ಬೇಕು, ಅದಕ್ಕೆ ಈಗ ರೆಡಿ ಆಗಬೇಕು.
ಸ್ಯಾರಿ ಉಟ್ಕೊಂತ ಅಂತಿದ್ದೀನಿ, ಯಾಕಂದ್ರೆ ನಾನು ಇವತ್ತೊಂದು ಸ್ಯಾರಿ ನಾಳೆ ಒಂದು ಸ್ಯಾರಿ ಅಂತ ಯೋಚನೆ ಮಾಡಿದ್ದೀನಿ.
ನಾನು ಸ್ಯಾರಿ ನಾನು ತಂದಿಲ್ಲ,
ಒಂದು ತಂದಿಲ್ಲ, ಒಂದು ಈಗ ಉಟ್ಕೊ, ನಾಳೆ ನಾನು ತಂದಿದ್ದೀನಿ ನಿನಗೋಸ್ಕರ.
ಒಂದಿದೆ ನಾಳೆಗೆ
आणि काय ना पॅटर्न
ನಾಳೆ
ಇರಲಿ.
ಏ ನಾಳೆ ಎರಡು ಸೀರೆ ಉಟ್ಕೊಂತ ಹೇಳ್ತಾ ಇದ್ದೀನಿ, because videos ಕೂಡ ಮಾಡ್ಬೋದು.
ती तारा ನಮಗೆ ಅನೇಕ ಲುಬ್ಳಿಗೆ ಅಂದಾಜಕ್ಕ
ಆ್ಯಂಡ್ ಎಸ್ ಎರಡು ಸೀರೆಸಲ್ಲಿ ವೀಡಿಯೋಸ್ ಕೂಡ ಮಾಡ್ಬೋದು, ಯಾಕಂದ್ರೆ ರೆಗ್ಯುಲರ್ ಸ್ಯಾರಿ ಉಡಲ್ಲ.
ಉಜೆ ತುಜೆ ಲುಬ್ಳ ಐತೆ
ಅಕೇಶನಲ್ ತಾಡಿ ಮಮ್ಮಿ, ಅಕೇಶನಲ್ ಉಟ್ಕೋತೀವಿ.
ಸ್ಯಾರಿ ಆಯು ಜೊತೆ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ, ಅವ್ನ ಹಿಂದೆ ಓಡೋದೇ ಆಗ್ಬಿಡುತ್ತೆ.
ಇನ್ಸ್ಟಾಗ್ರಾಮ್ ಕೂಡ ಯಾವ್ದು ರೀಲ್ಸ್ ಕೂಡ ಮಾಡ್ತೀವಿ.
ಲವಲ ನೀನಗ
ಸೊ ಸ್ಯಾರಿ ಉಟ್ಕೊಂತ ಹೇಳ್ತಾ ಇದ್ದೀನಿ. ಸೊ ಹರ್ ಕಂಫರ್ಟೇಬಲ್, ಯಾಕಂದರೆ ಪಾಪು ಬೇರೆ ಇದೆಯಲ್ಲ, ಸೊ ಹರ್ ಕಡೆ ಕಂಫರ್ಟೇಬಲ್.
ಹ್ಞೂ
ನಾನು ಈಗೊಂದು ಸ್ಯಾರಿ, ನಾಳೆ ಒಂದು ಸ್ಯಾರಿ ಮತ್ತು ಡ್ರೆಸ್ಸಸ್.
ಆ್ಯಂಡ್ ಆಯು ಆಶು ಬೋಡ ಆಗಿದ್ದಾನೆ. ಆಯು ಅವ್ನು ನೋಡಿ
ಯಾಕಂತಿದ್ದಾನ ಅಂತ ಅಂದರೆ ಅದು ನನ್ನ ಪುಟ್ಟ ಮಗನ ಅವ್ನು
ಏಕೆ
ಸರಿ ನೋಡಿ ತೋರ್ಸು,
ಮರ್ತೇ ಇಲ್ಲ ಕಣೆ, ಮರ್ತೇ ಇಲ್ಲ.
ನಾನು ಮಾಡ್ತೀನಿ.
ಬೈಕಾಗಿರ್ತೀವಿ
ಚಿತ್ರದುರ್ಗದಿಂದ ಇವಳಿಗೋಸ್ಕರ ಡ್ರೆಸ್ಸಸ್ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಅದನ್ನು ಕೂಡ ತಂದಿದ್ದೀವಿ. ಮಮ್ಮಿ ಓಪನ್ ಮಾಡ್ತಾ ಇದ್ದಾರೆ.
ಸೊ ತೋಡ್ಮಿ ಕಾಗುತ್ತೆ.
ಇದು ಡ್ರೆಸ್ಸು.
ಇದು ಡ್ರೆಸ್ ತಂದಿದ್ದಾರೆ ಮಮ್ಮಿ ನನಗೆ.
ಬೇಗ
ನೋಡಿ ಈ ರೀತಿ ಇದೆ, ತುಂಬ ಬ್ಯೂಟಿಫುಲ್ ಆಗಿದೆ. ನನಗೆ ತಂದಿರೋ ಡ್ರೆಸ್ ಕೂಡ ಸೇಮ್ ಇದೆ ಕಲರ್ ಇದೆ. ಹಾಕೊಂಡ್ಬಿಡ್ಲ ಡ್ರೆಸ್ ಇವಾಗ?
ಸ್ಯಾರಿ ಉಡ್ಕೊಳ್ಳಿ ಈಗ, ನನ್ನ ಮಾತು ಕೇಳು, ಸ್ಯಾರಿ ಉಡ್ಕೊ ಈಗ, ಸ್ಯಾರಿ ಉಡ್ಕೋ.
ಸ್ಯಾರಿ ನೋಡ್ತೇನೆ,
ಕಚೇಗ ಹಾ
ಸಖತ್ತಾಗಿದೆ ಡ್ರೆಸ್ ಮಾತ್ರ.
ತುಂಬ ಚೆನ್ನಾಗಿದೆ. ಸೊ ಈ ಡ್ರೆಸ್ ತಂದಿದ್ದಾರೆ.
ಪೂಜೆ
ಈ ಸ್ಯಾರಿ ತಂದಿದ್ದೀವಿ, ಅವಳದೇ ಇದು ಇದ್ದಿದ್ದು ಮನೇಲಿ.
ನಾನು ಅದು ಹೊಸ ಸ್ಯಾರಿ ತಂದಿದ್ದಾರೆ ಅನ್ಕೊಂಡ್ರೆ ನಂದೇ ಹೊಸ ತಗೊಂಡ್ಬಂದಿದ್ದೀರಾ.
ಹೊಸ ಸ್ಯಾರಿ ತಂದಿದ್ದೀ ತಂದಿದ್ದೀವಿನೇ ತಂದಿದ್ದೀವಿ. ಇದೊಂದು ಸ್ಯಾರಿ ತಂದಿದ್ದೀವಿ. ಇದು ಬ್ಲೌಸ್ I don't know.
ಇದೊಂದು ಸ್ಯಾರಿ ಬ್ಲೌಸ್ ಇಲ್ಲ ಅಂದರೆ ನಾನು ಉಡೋದು ಕಷ್ಟ ಆಗುತ್ತೆ. ಇಲ್ಲ, ಇದು ಒಂದು ಚೂಡಿ ಉಡ್ತೀನಿ.
ಟೇಬಲ್ ಗಾದು
ಈ ಸ್ಯಾರಿ ಉಡ್ಕೊಂಡು ನನ್ನ ಮಾತು ಕೇಳು, ವಾಶ್ ಆಗಿ ಕ್ಲೀನಾಗಿ ಬಂದಿದೆ. ಇದು ವಿತ್ ಬ್ಲೌಸ್ ಇದು ಸ್ಯಾರಿ.
ಈಗ ಕಾಪಿ ಹೋಗುತ್ತೆ.
ಇದು ಈ ಸ್ಯಾರಿ ತಗೋ. ಆಯೋಗೆ ಇದೊಂದು ಡ್ರೆಸ್,
ಆ್ಯಂಡ್ ಆ ಯುಗೆ ಡ್ರೆಸ್ ಕೂಡ ತಂದಿದ್ದಾರೆ.
ಹ್ಞೂ
ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ.
ದೆಗ್ಗ
ನಮ್ಮ ಅಕ್ಕ ಕೂಡ ವ್ಲಾಗಿಂಗ್ ಮಾಡ್ತಾ ಇದ್ದಾಳೆ, ಚೆನ್ನಾಗಿದೆ.
ಇದು ಹಾಕಿ ಚೆನ್ನಾಗಿ ಕಾಣುತ್ತೆ.
ಆಯೋಗೆ ಮೂರು ಸೆಟ್ ಡ್ರೆಸ್, ನನ್ನ ತಂಗಿಗೆ ಒಂದು ಹೊಸ ಸ್ಯಾರಿ, ಒಂದು ಹೊಸ ಡ್ರೆಸ್ಸು, ಒಂದು ಹೊಸ ಲಂಗ,
ಕೇಳಿಸ್ಕೊತಾ ಇದ್ದೀರಾ?
ಹ್ಞೂ
ಒಂದು ಅವಳದೇ ಒಂದು ಸ್ಯಾರಿ ಇತ್ತು ಮನೇಲಿ, ಅದೊಂದು ಕಾಲೇಜ್ ಡೇ ಸ್ಯಾರಿ ಏನೇ ಅದು,
ಇದು ಆ್ಯಕ್ಚುಲಿ ಈ ಸ್ಯಾರಿ ತಂದಿದ್ದಾರೆ ಕಾಲೇಜ್ ಡೇಸಲ್ಲಿ. So actually
ಬಗ್ಗ
ಹಾಂ college day sari.
college send off ಟೈಮಲ್ಲಿ ನಾನು ಈ ಸ್ಯಾರಿನ ತಗೊಂಡಿದ್ದು.
ಯಾಕೋ
ಇದು ಹಾಗೆ ಬಿಟ್ಟಿದ್ದೆ ಮನೇಲಿ, ಇದನ್ನ ತಗೊಂಡ್ಬಂದಿದ್ದಾರೆ.
ಅವಳು ಕೂಡ ವ್ಲಾಗಿಂಗ್ ಮಾಡ್ತಾಳೆ ನೋಡ್ರಿ ಈ ಸ್ಯಾರಿ.
ಆ್ಯಂಡ್ ಇದು ನನಗೊಂದು ಲೆಹೆಂಗಾ.
ಅವಳಿಗೆ ಉಡಿಸ್ತೀನಿ, ಆ ಟೆನಿ ಕಾಸ್ಟ್ ಉಡ್ಸೇ ಉಡಿಸ್ತೀನಿ.
ತಡೆಯಕ್ಕೆ ಒಂದು ನಿಮಿಷ.
ಆ ಟೆನಿ ಕಾಸ್ಟ್ ಅವಳಿಗೆ ಉಡ್ಸೇ ಉಡಿಸ್ತೀನಿ. ನಾನು ಕೂಡ ವ್ಲಾಗಿಂಗ್ ಮಾಡ್ತೀನಿ. ಆ ಟೆನಿ ಕಾಸ್ಟ್ ಅವಳ ಸ್ಯಾರಿ ಉಡ್ಸೇ ಉಡಿಸ್ತೀನಿ ಗ್ಯಾರಂಟಿ.
ಓಕೆ ತಡಿ, ಮಮ್ಮಿ ತೋರಿಸ್ತಿದ್ದಾರೆ. ಇದು ನನ್ನ ಲೆಹೆಂಗಾ ಪ್ಯಾಟರ್ನ್ ಅಂತೆ ಬ್ಲೌಸ್, ಅದಕ್ಕೆ ತಗೊಂಡು ಬ್ಲೌಸ್.
ಇದು ಒಳ್ಳೆ ಮ್ಯಾಚಿಂಗ್ ಆಗುತ್ತೆ ಲೆಹಂಗಾದು, ಬೆಸ್ಟ್ ಮ್ಯಾಚ್.
ವಾ, ಇದು ಲಾಂಗ್ ಸ್ಲೀವ್ ಬರುತ್ತಕ್ಕ.
ನನ್ನ ಮಾತು ಕೇಳು, ನನ್ನ ಮಾತು ಕೇಳಿ ಸಖತ್ತಾಗಿ ಕಾಣುತ್ತೆ.
ಈ ಗಾಳಿಗೆ ಗಾಳಿ ಹೇಗಿದೆ
ಆಗಿದ್ದಾಳಂತೆ ನೋಡ್ರಿ ತೀರಾ. ಇವಳಿಗೆ ದಪ್ಪ ಅಂದರೆ ನಮಗೇನು ಅನ್ಬೇಕು.
ಎಲ್ಲ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಲೆಹೆಂಗಾ.
ಲೆಹಂಗಾ ಹಾಕ್ಕೊಂತಾಳಂತೆ ನೋಡ್ರಿ, ಅವಳಿಷ್ಟ.
ಒಂದು ನಿಮಿಷ.
ಹ್ಞೂ
ಓಕೆ ಫ್ರೆಂಡ್ಸ್, ನಾನು ರೆಡಿ ಆಗ್ತೀನಿ. ಐದು ಗಂಟೆಗೆ ಫೈವ್ ಓ ಕ್ಲಾಕಿಗೆ ಆ್ಯಕ್ಚುಲಿ ದರ್ಶನಕ್ಕೆ ಹೋಗಬೇಕು, ರೆಡಿ ಆಗಬೇಕು.
ಈ ರೀತಿ ಫ್ರಿಲ್ಸ್ ಇದೆ ಡ್ರೆಸ್ಸಿಗೆ, ಫ್ರಿಲ್ಸ್ ಇದೆ ಡ್ರೆಸ್ಸು.
ಅಕ್ಕ ವ್ಲಾಗ್ ಮಾಡ್ತಿದ್ದಾಳೆ. ಸೊ ರೆಡಿಯಾಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಕೂತಿದ್ದಿಲ್ವ ಸಾಕ್ಬಿಟ್ಟಲ್ಲ. ಹ್ಞೂ
ಎಸ್ ಫ್ರೆಂಡ್ಸ್, ನಾವು ರೆಡಿ ಆಗಿದ್ದೀವಿ. ನನ್ನ ಸ್ಯಾರಿ ಈ ರೀತಿ ಇದೆ, ಈ ಸ್ಯಾರಿ ನಂದು. ಈಗ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. Ashu come
bag ಇದೆಯಾ?
ದಾಂಗೋಲ ಸರಿ ಯಾವುದು
come Ashu, ಕಂದಮ್ಮನೆ, kid kid boy, come come here.
ಇದು
ಏನದು?
ನಮ್ಮ ಆಶು ಗುಂಡ ಮಾಡಿಸ್ಕೊಂಡಿದ್ದಾನೆ, ಗುಂಡು ಹೊಡ್ಸ್ಕೊಂಡಿದ್ದಾನೆ ನೋಡಿ, ಗುಂಡು
ಪ್ರಸಾದ, ಈ ಪ್ರಸಾದ ತಗೊಂಡು ನನಗೆ ಬ್ಯಾಗ್ ಕೊಡು.
ಏ ಕಲಪುಜಿ
ಹೊಡ್ಸ್ಕೊಂಡಿದ್ದಾನೆ, ಗುಂಡು ಹೊಡ್ಸ್ಕೊಂಡಿದ್ದಾನೆ ನಮ್ಮ ಪಾಪು. Come here, come here, come
He's waiting for Anshu Dada.
come here. ಅಷ್ಟು
ಏ
ಇದೆಲ್ಲ ತಗೊಂಡು ನನಗೆ ಒಂದು ಬ್ಯಾಗ್ ಕೊಡು.
ಅಷ್ಟು ನೋಡಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದಾನೆ.
Hello.
ಬೇಡ.
ನನ್ನ ಬಂಗಾರ, ನನ್ನ ಬಂಗಾರ, ನನ್ನ ಬಂಗಾರ, ನನ್ನ ಬಂಗಾರ, ನನ್ನ ಬಂಗಾರ.
My twin. He's my twin.
Here.
He's my twin. He just looks like me.
So ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. So let's meet in ರಾಯರ ಮಠ.
Hi, say hi Ashu, say hi Ashu. ಇದು ನನ್ನ ಮಕ್ಕಳು. How are you? You are are you? How are you? How are you all? Give me kissy, give me kissy, give me kissy.
ನಮ್ಮ ಹತ್ರ ಖುಷಿ
Give give kissy to Dada. ಅಮ್ಮಮ್ಮ, ಏನ್ ಪ್ರೀತಿ ಪ್ರೇಮ ನಡೀತಿದೆಪ್ಪ ಮಕ್ಕಳದು.
ಏ, ಕಾಲ್ ಮುರ್ಕೊಂತಾನ ಅವನು.
Give me kishi, give me kishi, then I, give me kishi, then I will leave you.
ರಾಯರ ಮಠಕ್ಕೆ ಭೇಟಿ ಕೊಟ್ವಿ, ದರ್ಶನ ಕೂಡ ಚೆನ್ನಾಗಾಯಿತು. ನಾವು ನಿರೀಕ್ಷೆ ಮಾಡುವಷ್ಟು ರಶ್ ಏನು ಇರಲಿಲ್ಲ ಆ್ಯಕ್ಚುಲಿ. ನಾವು ಪ್ರದಕ್ಷಿಣೆ ಮಾಡ್ತಾಯಿದ್ದೀವಿ. ಎಲ್ಲ ಫ್ಯಾಮಿಲಿ ಎಲ್ಲ ನಮ್ಮಿಂದ ಸ್ವಲ್ಪ ಮುಂದೆ ಇದ್ದಾರೆ. ನಾನು ಅಶು ಜೊತೆಯಲ್ಲಿ ಪ್ರದಕ್ಷಿಣೆ ಮಾಡ್ತಾಯಿದ್ದೀವಿ. ಚೆನ್ನಾಗಾಯಿತು ದರ್ಶನ, ತುಂಬಾ ಚೆನ್ನಾಗಾಯಿತು. ಆ ರಾಯರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಬೇಡಿಕೊಂಡು ಬಂದ್ವಿ ಹೊರಗಡೆ. ಇದ್ದಕ್ಕಿದ್ದಂತೆ ಈ ಒಂದು ಪುಣ್ಯಕ್ಷೇತ್ರದ ದರ್ಶನ ಮಾಡಬೇಕು ಅಂತ ಯಾಕೆ ನಾವು ಅಂದ್ಕೊಂಡ್ವಿ ಅಂತಂದರೆ, ಅದು ಈ ಒಂದು ಸ್ಕೂಲ್ ಟೈಮಲ್ಲಿ, ವರ್ಕಿಂಗ್ ಡೇಸಲ್ಲಿ ಡ್ಯಾಡಿ ನಮ್ಮನ್ನು ಬಿಟ್ಟು ಹೋಗಿರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ವರ್ಷದೊಳಗಾಗಿ ಮಮ್ಮಿನ ಒಂದು ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗಬೇಕು ಮಕ್ಕಳು ಅನ್ನೋ ಒಂದು ಶಾಸ್ತ್ರ ಇದೆ ನಮ್ಮಲ್ಲಿ. ಸೊ ಅದಕ್ಕೋಸ್ಕರ ಈ ಒಂದು ಟ್ರಿಪ್ ಸಡನ್ನಾಗಿ ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡ್ಬಿಟ್ವಿ. ಆ್ಯಸ್ I told earlier, ನಮ್ಮ ಒಂದು ಪ್ಲ್ಯಾನಿಂಗ್ ಇದ್ದಿದ್ದು ಧರ್ಮಸ್ಥಳ, ಬಟ್ ಲಾಸ್ಟ್ ಮಿನಿಟಲ್ಲಿ ಸಡನ್ನಾಗಿ ಚೇಂಜ್ ಆಗಿ ಮಂತ್ರಾಲಯ ಅಂತಂದು ಫಿಕ್ಸ್ ಆಯಿತು. ಸೊ ಟೈಮ್ ಶೆಡ್ಯೂಲು ತುಂಬಾ ಸಡನ್ ಪ್ಲ್ಯಾನಿಂಗ್ ಹೆಕ್ಟಿಕ್ ಆಗಿದ್ದರಿಂದ ಹಸ್ಬೆಂಡ್ ಕೂಡ ಬರೋಕ್ಕಾಗಲಿಲ್ಲ, ಅಂದರೆ ಆಶುರ್ ಪಾಪ ಕೂಡ ಬರೋಕ್ಕಾಗಲಿಲ್ಲ. ತುಂಬಾ ಮಿಸ್ ಮಾಡ್ಕೊಂಡ್ವಿ. ಎಸ್ಪೆಷಲಿ ನಮ್ಮ ಡ್ಯಾಡಿನಂತೂ ತುಂಬ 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 ಮಿಸ್ ಮಾಡ್ಕೊಂಡ್ವಿ. ಯಾಕಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟೊಂದು ಮಿಸ್ ಮಾಡ್ಕೊಂಡ್ವಿ. ಅವರು ಇಲ್ಲದ ಈ ಒಂದು ಪುಣ್ಯಕ್ಷೇತ್ರದ ದರ್ಶನ ಖಂಡಿತವಾಗಿಯೂ ಅಪೂರ್ಣ ಅಂತ ಅನ್ನಿಸ್ತು. ಒಂದೇ ಒಂದು ಬೇಡ್ಕೊಂಬಂದೆ ದೇವರಲ್ಲಿ, ನಮ್ಮ ಡ್ಯಾಡಿ ನಿಮ್ಮಲ್ಲಿ ಇದ್ದಾರೆ ಭಗವಂತ, ಅವರ ಆತ್ಮಕ್ಕೆ ಶಾಂತಿ ಕೊಡು, ಅವರಿಗೆ ಮುಕ್ತಿ ಸಿಕ್ಬಿಡಲಿ ಅಂತ ಒಂದೇ ಒಂದು ಮಾತು ಬೇಡ್ಕೊಂಡೆ ಅಷ್ಟೇ. ಇನ್ನೇನು ಮಾಡೋಕ್ಕಾಗಲ್ಲ. ಅವರು ಅವರ ಒಂದು ಆ್ಯಬ್ಸೆನ್ಸ್ ನಮ್ಮ ಮನಸ್ಸಲ್ಲಿ ಅದಂತೂ ಮರೆಯೋಕ್ಕಾಗಲ್ಲ. ಬಟ್ ಅದನ್ನ ಮರೆತು ನಮ್ಮ ನಗುವಿನಲ್ಲಿ, ನಮ್ಮ ಖುಷಿಯಲ್ಲಿ, ನಮ್ಮ ಒಂದು ಮೆಂಟಲಿ ಫಿಸಿಕಲಿ ಅವರು ಇದ್ದೇ ಇದ್ದಾರೆ ಅನ್ನೋ ಒಂದು ಭಾವನೆಯಿಂದ ನಾವು ಜೀವನ ಮಾಡ್ತಾಯಿದ್ದೀವಿ. Miss you so much dad, miss you a lot.
ದರ್ಶನ ಮುಗಿಸ್ಕೊಂಡು ಹಾಗೆ ನೈಟ್ ವ್ಯೂ ತುಂಬಾ ಚೆನ್ನಾಗಿತ್ತು. ಇದನ್ನೆಲ್ಲ ನೋಡಿಕೊಂಡು ನಿಧಾನಕ್ಕೆ ಪ್ರಸಾದ ಎಲ್ಲ ಕೊಂಡ್ಕೋಬೇಕು, ಅಂದರೆ ಪರಿಮಳ ಪ್ರಸಾದ ಕೊಂಡ್ಕೋಬೇಕು ಅಂತ ಬಂದ್ವಿ. ಆದರೆ ಬರ್ತಾ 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 ರಶ್ ತುಂಬಾ ಜಾಸ್ತಿ ಆಯಿತು. ಹಾಗೆ ವಾಕ್ ಮಾಡ್ತಾ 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 ಬ್ರದರ್ಸ್ ನಾವು ಅವ್ರ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಹಾಗೆ ಊಟ ಮಾಡಿಕೊಂಡು ಮತ್ತೆ ರೂಮಿಗೆ ಹೋಗಿ ರೆಸ್ಟ್ ಮಾಡಬೇಡ ಅಂತ ಯೋಚನೆ ಮಾಡಿ ರೂಮಿಗೆ ಹೊರಟಿದ್ದೀವಿ. ಆನ್ the way ಎಲ್ಲಾದರೂ ಒಳ್ಳೆ ರೆಸ್ಟೋರೆಂಟ್ ಸಿಕ್ಕರೆ ಅಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹಾಗೆ ನನ್ನ ತಂಗಿ ನಾನು ಜಸ್ಟ್ ರೋಡಲ್ಲಿ ಏನೋ ಚಿಟ್ ಚಾಟ್ ಮಾಡಿಕೊಂಡು ಹೊರಟ್ವಿ. ಆಶು ಅಂತೂ ನಿಜವಾಗಿಯೂ ಚ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೆ. ಬರ್ತಾ ಬರ್ತಾ ನನ್ನ ಹತ್ರ ಒಂದು ಬರಲೇ ಇಲ್ಲ. ಆಯು ಒಂದು ಚಿಕ್ಕ ಬ್ರದರ್ ತುಂಬ ಅಪರೂಪಕ್ಕೆ ಸಿಕ್ಕಿದ್ದ ಅಂತ ಆಯು, ಅಸ್ತು, ಅಂಶು ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಅವ್ರ ಲೋಕದಲ್ಲಿ ಅವರಿದ್ದರು. ನಾನು ಜಸ್ಟ್ ಅಲ್ಲಿ ಒಂದು ರೀತಿ ಸೈಟ್ ಸೀಯಿಂಗ್ ಥರ ಎಲ್ಲ ವ್ಯೂ ಮಾಡಿಕೊಂಡು ನಿಧಾನಕ್ಕೆ ಹಾಗೆ ಹೋಗ್ತಾಯಿದ್ದೀನಿ. ಸ್ವಲ್ಪ ಫ್ಯಾಮಿಲಿ ಪಿಕ್ಸ್ ಎಲ್ಲ ತಕ್ಕೊಂಡು ಊಟ ಮಾಡಿಕೊಂಡು ರೂಮಿಗೆ ಹೊರಟ್ವಿ. ಸಖತ್ ಸುಸ್ತಾಗ್ಬಿಟ್ಟಿತ್ತು. ಇಲ್ಲೊಂದು ಚ ಒಳ್ಳೆಯ ಒಂದು ವ್ಯೂ ಇತ್ತು. ಫೋಟೋ ಸೆಲ್ಫಿ ತಕ್ಕೊಳ್ಳೋಕ್ಕೆಲ್ಲ ಇದೊಂದು ಸ್ಪಾಟ್ ಮಾಡಿದ್ರು ಅನ್ಸುತ್ತೆ, ಇದು ಕೂಡ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ರೂಮಿಗೆ ಹೋಗಿ ರೆಸ್ಟ್ ಮಾಡಿದ್ವಿ. Next day. Hello friends, good morning. This is the next day of this Mantralaya trip. ನಾನು ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡಿದ್ದೀನಿ. ನನ್ನ ಸ್ಯಾರಿ ವ್ಲಾಗ್ಸಲ್ಲಿ ಈ ಸ್ಯಾರಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಇದು ನಮ್ಮ ಮಮ್ಮಿಯ ಸ್ಯಾರಿ. ಇದು ಫಾರ್ the first time ನಾನು ವೇರ್ ಮಾಡಿದ್ದೀನಿ. ತುಂಬ ಒಂಥರ ಟ್ರೆಡಿಷ್ನಲ್ ಲುಕ್ ಕೊಡ್ತಾ ಇದೆ ಈ ಸ್ಯಾರಿ. ಮಮ್ಮಿ ಕೂಡ ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ತುಂಬ ಖುಷಿಪಟ್ಟರು. ಆ್ಯಂಡ್ ನಂದು ಆಶುದು ಟ್ವಿನ್ನಿಂಗ್ ಆಗಿದೆ. Come Ashu, come fast. ನೋಡಿ, ಟ್ವಿನ್ನಿಂಗ್ ಆಗಿದೆ ನಂದು ಆಶುದು. ನೋಡಿ, ಸ್ವಲ್ಪ ಒಂದು ರಾಮ ಗ್ರೀನ್ ಟೈಪ್ ಬರುತ್ತೆ, ನಂದು ಒಂಥರ ರಾಯಲ್ ಬ್ಲೂ ಬರುತ್ತೆ ಅಷ್ಟೇ. And I love this colour, ನಂಗೆ ತುಂಬ ಇಷ್ಟ ಈ ಕಲರ್ ಅಂದರೆ. ಸೊ ಈಗ ಇನ್ನೊಂದು ಸರಿ ದರ್ಶನ ಮುಗಿಸ್ಕೊಂಡು ಆ್ಯಂಡ್ ನೆಕ್ಸ್ಟ್ ನಮ್ಮ ಊರ ಕಡೆ ನಮ್ಮ ಪ್ರಯಾಣ. ಸ್ವಲ್ಪ ಏನು ಪ್ಲ್ಯಾನಿಂಗ್ಸ್ ಇದೆ ನೋಡೋಣ ಯಾವ ರೀತಿ ಎಕ್ಸಿಕ್ಯೂಟ್ ಆಗುತ್ತೆ ಅಂತ. ಸೊ ಬನ್ನಿ, ಹಾಗಾದರೆ ನಾವೀಗ ಮತ್ತೆ ಮಠದ ಕಡೆ ಹೋಗೋಣ. ಹ್ಞೂ.
ಅರ್ಲಿ ಮಾರ್ನಿಂಗ್ ಎದ್ದು ಸ್ನಾನ ಎಲ್ಲ ಮಾಡಿ ರೆಡಿಯಾಗಿ ದರ್ಶನಕ್ಕೆ ಅಂತ ಬಂದ್ವಿ. ಸಖತ್ತಾಗಿತ್ತು ವಾತಾವರಣ ಮಾತ್ರ. ನಾನು ಜಸ್ಟ್ ಕ್ಲಿಪ್ಪಿಂಗ್ಸ್ ತೆಗೆಸ್ಕೊಳ್ತಾ ಇದ್ದೀನಿ ಆಶು ಹತ್ರ ಹಾಗೂ ಅಂಶು ಹತ್ರ. ಪಾಪ ಮಕ್ಕಳು ತುಂಬ ಚೆನ್ನಾಗಿ ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕೆಲ್ಲ ಸಹಾಯ ಮಾಡಿದ್ರು. ಈ ಕ್ಲಿಪ್ಪಿಂಗ್ ತೆಗೆದಿರೋದು ನನ್ನ ಅಳಿಯ Anshu. Thank you so much ಕಂದಮ್ಮ. ಬಟ್ ಅವ್ನು ಬಾರಪ್ಪ ಅಂದರೆ ಯಾಕೋ ಅವ್ನು ಶೈ ಆದ, ಬರಲಿಲ್ಲ. ಈಗ ಕೂಡ ಆ ಕ್ಲಿಪ್ಪಿಂಗ್ ಅಷ್ಟು ಚೆನ್ನಾಗಿ ಬರಲಿಲ್ಲ ಅಂತ ಮತ್ತು ಇದೊಂದು ಕ್ಲಿಪ್ಪಿಂಗ್ ತೆಗೆಸ್ಕೊಂಡ್ವಿ, ಚೆನ್ನಾಗಿ ತೆಗ್ದ ಪಾಪ. Thank you so much Anshu. ನೋಡಿ ಆಶು ಯಾವ ರೀತಿ ಅವರ ಅಮ್ಮನ ಕೈ ಹಿಡ್ಕೊಂಡು ಬರ್ತಾ ಇದ್ದಾನೆ.
Hello. ಇವಾಗ I'm just telling I want my
ಅಮ್ಮ ಅಮ್ಮ ಹೆಜ್ಜೆ ನಮಸ್ಕಾರ ಮಾಡ್ತಿದ್ರು, ಅದಕ್ಕೆ ಬೇಗ.
ಏನು ಹೆಜ್ಜೆ? ಹಾಂ ಏ ಕಂದ ಬಾಯ್ಲಿ, ಬಿ ವಿತ್ ಮೀ. ಕಂದ ಹೆಂಗಾಯ್ತು ಕಂದ ದರ್ಶನ?
Then you also run. ಚೆನ್ನಾಗಿತ್ತು.
ಚೆನ್ನಾಗಾಯ್ತಾ?
ಚೆನ್ನಾಗಿತ್ತು.
ತುಂಬ ಜನ, ರಶ್ ತುಂಬ ಇದೆ, ಬಟ್ ದರ್ಶನ ತುಂಬ ಚೆನ್ನಾಗಾಯ್ತು ಮಾತ್ರ. ಫಾಸ್ಟಾಗಿ ಎಲ್ಲ ಮೂವ್ ಮಾಡಿಸ್ತಾ ಇರೋದ್ರಿಂದ ದರ್ಶನ ತುಂಬ ಚೆನ್ನಾಗಾಯಿತು. ಅದೇನೋ ಒಂದು ಅದೇನು ಹೇಳಬೇಕು ಗೊತ್ತಿಲ್ಲ, ಒಂದು ಪವಾಡ ರೀತಿಯೇ ಆಯಿತು. ಸ್ಪೆಷಲ್ ದರ್ಶನ ಅಂತ ಏನು ತೊಗೊಂಡಿರಲಿಲ್ಲ, ಬಟ್ ಯಾಕೋ ಏನೋ ನಮಗೆ ಮಾತ್ರ, ನಮ್ಮ ಫ್ಯಾಮಿಲಿ ಮಾತ್ರ ಹೋಗಿ ಹೋಗಿ ನೀವು ಸ್ಪೆಷಲ್ ದರ್ಶನಕ್ಕೆ ಹೋಗ್ರಿ ಅಂತ ಕಳ್ಸಿಕೊಟ್ಬಿಟ್ರು. So best. How can we find that?
ಕಡೆಯಿಂದ ಕನೆಕ್ಷನ್.
No Baba. Oh my god, ಈ ಸ್ಲಿಪ್ಪರ್ ಕೌಂಟರ್ಸ್ಗೆ ಸ್ಲಿಪ್ಪರ್ಸ್ ತೊಗೊಂಡೋಗಿ ಬಂದ್ವಿ, ಸಖತ್ತು ರಶ್ ಇದೆ. ಸೊ ಡಿಪಾರ್ಚರ್ ಆಗೋ ಟೈಮ್ ಬಂದ್ಬಿಡ್ತು. ಈಗ ಅವರು ಅವ್ರೂರಿಗೆ ಹೋಗ್ತಾರೆ, ನಾವು ನಮ್ಮೂರಿಗೆ ಹೋಗ್ತಾ ಇದೀವಿ. So take care,
ತಡಿ ತಡಿ, ನಾನು ಮಾಡ್ತೀನಿ.
take care,
They are helping with luggage.
No, no, ma, that's why I saw coming.
No, my sister.
take care.
Okay, bye.
Ready?
Bye.
Why why you are crying?
Okay.
Why? ನಾವು ಹೋಗ್ತಿರೋದಕ್ಕೆ ಅದು ಅಳ್ತಾ ಇದೆ.
ನಾವೀಗ ಹೋಗ್ತಾ ಇದೀವಿ ಅಂತ ಅಳ್ತಾ ಇದ್ದಾರೆ. ನೋ ಅಂತೆ.
ಅಯ್ಯೋ.
Let's go.
Okay, bye
Ah, okay.
bye ಕಂದಮ್ಮ, ಬಾಯ್, Miss you.
Bye.
ಅಯ್ಯೋ ಅಯ್ಯೋ ಅಯ್ಯೋ.
ಇಲ್ಲ.
ಹೋಗಕ್ಕೆ ಇಷ್ಟ ಇಲ್ಲ ಅಂತ. ಈ ರೀತಿ ತುಂಬ ಭಾರವಾದ ಮನಸ್ಸಿನಿಂದ ನಮ್ಮ ಒಂದು ಪುಣ್ಯಕ್ಷೇತ್ರದ ಟ್ರಿಪ್ ಮುಗಿಸ್ಕೊಂಡು ಆಯುನ ಸೆಂಡ್ ಆಫ್ ಮಾಡಿ, ನನ್ನ ತಂಗಿನ ಸೆಂಡ್ ಆಫ್ ಮಾಡಿ ತುಂಬ ಬೇಜಾರಿಂದ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ನಾವು ಹೊರಟ್ವಿ. ಅವ್ರು ಆ ಕಡೆ ಹೋದರು. Take care, bye.